ದಲ್ಲಿ ರಾಜ್ಯದ ಜನತೆ ಜಾತಿ ಮತ ಭೇದ ಬಿಟ್ಟು ನಮ್ಮ ಗಂಗಾಮತ, ಬೆಸ್ತ ಸಮಾಜ, ನಮ್ಮ ಕೋಲಿ ಸಮಾಜ, ಕಬ್ಬಲಿಗ ಸಮಾಜ ಇವ್ರು ಹೇಗೂ ಬರ್ತಾರೆ, ಇತರರು ಕೂಡ. ಯಾಕಂದ್ರೆ ಅಂಬಿಗರ ಚೌಡಯ್ಯರ ವಚ ವಚನಗಳು ಕೇವಲ ಬೆಸ್ತ ಸಮಾಜಕ್ಕೆ ಅಲ್ಲ, ಇಡೀ ಪ್ರಪಂಚಕ್ಕೆ ಅವ್ರು ನೀಡಿರ್ತಕ್ಕಂಥ ಮಾರ್ಗದರ್ಶನ. ಹಾಗಾಗಿ ಎಲ್ಲರೂ ಬರಬೇಕು ಎಂಬತಕ್ಕಂಥ ಒಂದು ವಿನಮ್ರವಾದಂಥ ಒಂದು ಆಹ್ ಆಹ್ವಾನವನ್ನು ಕಾರ್ಯಾಧ್ಯಕ್ಷ ನೆಲೆಯಲ್ಲಿ ನಾನು ತಿಪ್ಪಣ್ಣವರು ಒಂದೆರಡು ಮಾತಾಡ್ತಾರೆ.
ಈಗಾಗಲೇ ನಮ್ಮ ಸಮಾಜದ ಅಗ್ರಗಣ್ಯ ಅದನ್ನು ಕ್ರಮ ತೆಗೆದುಕೊಳ್ತಕ್ಕಂಥ ಕೆಲಸಗಳು ಮಾಡ್ತದೆ. ಈ ಸಮಾಜದವರು ಎಲ್ಲ ಕಡೆ ಇದ್ದಾರೆ, ಎಲ್ಲರಲ್ಲಿ ಕೂಡ ಪ್ರೀತಿ ವಿಶ್ವಾಸದಿಂದ ಬಾಳಿಕೆ ಮಾಡ್ತಕ್ಕಂಥ ಈ ಸಮಾಜ ಇರೋದ್ರಿಂದ ಪ್ರಮೋದ್ ಮಧ್ವರಾಜರವರು ತಮ್ಮನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹದಿನಾಲ್ಕು ಹದಿನಾಲ್ಕನೇ ಜನವರಿ ಮತ್ತು ಹದಿನಾಲ್ಕನೇ ಹದಿನೈದನೇ ಜನವರಿ ದಿವಸ ಚೌಡದಾನ್ಪುರದಲ್ಲಿ ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಹೋದ ವರ್ಷವೂ ಮುಖ್ಯಮಂತ್ರಿಗಳಾದಂಥ ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಂದಿದ್ದರು, ಕಾರ್ಯಕ್ರಮ ಉದ್ಘಾಟನೆ ಮಾಡಿದರು. ನಾವೆಲ್ಲ ಪ್ರಮೋದ್ ಮಧ್ವರಾಜರು ಹಿಡಿದು ಎನ್ ರವಿಕುಮಾರ್ ಅವರು, ಸಾಬಣ್ಣ ತಳವಾರು ಎಲ್ಲ ಶಾಸಕರು ಕೂಡ ನಾವು ಭಾಗವಹಿಸಿ ಆ ಕಾರ್ಯಕ್ರಮ ಅತ್ಯಂತ ಅದ್ಧೂರಿಯಾಗಿ ಯಶಸ್ವಿ ಮಾಡಲಿಕ್ಕೆ ಕಾರಣೀಭೂತರಾಗಿದ್ದೇವೆ. ಅಲ್ಲಿ ಇವೆಲ್ಲ ಕಾರ್ಯಕ್ರಮಗಳು ನಮ್ಮ ಶಾಂತ್ ಭೀಷ್ಮ ಚೌಡಯ್ಯ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೀತದೆ. ಕಳಸಾರೋಹಣ ಇರ್ಬೋದು, ರಥೋತ್ಸವ ಇರ್ಬೋದು, ರಕ್ತದಾನ ಶಿಬಿರ ಇರ್ಬೋದು, ಹತ್ತು ಹಲವಾರು ಯೋಜನೆಗಳು ನಾವೆಲ್ಲ ಆ ಕಾಲಿ ಹಾಕಿಕೊಂಡಿದ್ದೇವೆ. ಮತ್ತು ಕೋಲಿ, ಕಬ್ಬಲಿಗ, ಅಂಬಿಗ ಬೆಸ್ಟ್ ಸಂಘಟನೆ ಮಾಡ್ತಕ್ಕಂಥದ್ದು ಇವೆಲ್ಲವೂ ಕೂಡ ಅವರ ನೇತೃತ್ವದಲ್ಲಿ ಆಗ್ತವೆ ಎಂಬ ಮಾತನ್ನು ಕೂಡ ಹೇಳಿ, ಈ ಸಂದರ್ಭ ಸುಮಾರು ಇಪ್ಪತ್ತೈದು ಮೂವತ್ತು ಸಾವಿರ ಜನರು ಕೂಡ ಆ ಸಮಾರಂಭ, ಜಾತ್ರೋತ್ಸವ ಸಮಾರಂಭದಲ್ಲಿ ಭಾಗಿಯಾಗ್ತಾರೆ. ಒಂದು ಮಿನಿಮಮ್ ಇಪ್ಪತ್ತೈದು ಸಾವಿರ ನಾ ಹೇಳಿದ್ರು ಅವ್ರು ಒಂದು ಲಕ್ಷ ಹೇಳ್ತಾ ಇದ್ದಾರೆ. ನಮ್ಮ ನಮ್ಮ ಕಾರ್ಯಾಧ್ಯಕ್ಷರಾದಂಥ ಪ್ರಮೋದ್ ಮಧ್ವರಾಜರಿಗೆ ಈ ಸಲ ನಮ್ಮ ಪೂಜ್ಯ ಸ್ವಾಮೀಜಿಯವರು ಬಹಳ ಜವಾಬ್ದಾರಿ ಕೊಟ್ಟಿದ್ದರಿಂದ ಆ ಒಂದು ಆ ಸ್ಥಳಕ್ಕೆ ಘನತೆ, ಗೌರವ, ಶಕ್ತಿ ಬಂದಂತಾಗಿದೆ. ಅವರು ಕೂಡ ಮುಂದಿನ ದಿನ.
ಹಾಗೆ ಇರಿ ಸರ್.